OBC ಪಟ್ಟಿಯಲ್ಲಿರುವವರು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವವರ ತಳವಾರ್ ಸಮಾಜದ ಪ್ರಮಾಣ ಪತ್ರವನ್ನು ಪಡೆದು ಸರ್ಕಾರಿ ನೌಕರಿ ಮತ್ತು ಬಡ್ತಿ ಪಡೆದಿದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ವಾಲ್ಮೀಕಿ ನಾಯಕ ಸಮಾಜವು ಪ್ರತಿಭಟನೆಯನ್ನ ನಡೆಸಿದೆ. ಬೆಳಗಾವಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಇಂದು ಮುಖ್ಯಮಂತ್ರಿಗಳ ಮೂಲಕ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಸ್ಟಡಿ ಮಾಡಿ, ಆ ಸುತ್ತೋಲೆ ನೋಡಿ, ಅದರ ಪ್ರಕಾರ ಏನಾದರೂ ಡೈರೆಕ್ಷನ್ ಕೊಡಬೇಕಂದ್ರೆ ತಹಶೀಲ್ದಾರ್ಗಳಿಗೆ ಖಂಡಿತ ಕೊಡ್ತೀನಿ.
ಕರ್ನಾಟಕದಲ್ಲಿ 60ರಿಂದ 70 ಲಕ್ಷ ವಾಲ್ಮೀಕಿ ನಾಯಕ ಸಮಾಜದ ಜನರಿದ್ದಾರೆ. ಬೇಡ ಬೇಡರ ವಾಲ್ಮೀಕಿ ನಾಯಕ ಮತ್ತು ನಾಯಕ ಎಂದು ಜಾತಿ ಪ್ರಮಾಣ ಪತ್ರವನ್ನು ನೀಡಲಾಗುತ್ತಿದೆ. ಆದರೆ ತಳವಾರ್ ಮತ್ತು ಪರಿವಾರ್ ಎರಡು ಪದಗಳನ್ನು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸುವುದು ಉಳಿದು ಹೋಯಿತು. ಹೋರಾಟದ ಫಲವಾಗಿ ಅವುಗಳನ್ನು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿಸಿ ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿನ 3%ರಷ್ಟಿದ್ದ ಮೀಸಲಾತಿಯನ್ನು 7%ಕ್ಕೆ ಏರಿಸಲಾಗಿದೆ. ಆದರೆ ಕೋಳಿ ಬಾಂಧವರಲ್ಲಿರುವ ತಳವಾರ್ ಸಮುದಾಯದವರು ಇದರ ದುರುಪಯೋಗವನ್ನ ಪಡೆಯುತ್ತಿದ್ದಾರೆ. ಕಲ್ಯಾಣ ಮತ್ತು ಮುಂಬೈ ಕರ್ನಾಟಕದಲ್ಲಿ ಸುಮಾರು 2 ಲಕ್ಷ ಗಂಗಾಮಂತರು ಪರಿಶಿಷ್ಟ ಜಾತಿಗೆ ಸೇರಿದ ತಳವಾರ್ ಸಮಾಜದ ಜಾತಿ ಪ್ರಮಾಣ ಪತ್ರವನ್ನು ಪಡೆಯುತ್ತಿದ್ದಾರೆ. ನಕಲಿ ಪ್ರಮಾಣ ಪತ್ರವನ್ನ ನೀಡಿ ನೌಕರಿ ಪಡೆದವರ ಮತ್ತು ಬಡ್ತಿ ಪಡೆದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಬೆಳಗಾವಿ ವಾಲ್ಮೀಕಿ ನಾಯಕ ಸಮಾಜದ ಅಧ್ಯಕ್ಷರಾದ ರಾಜಶೇಖರ್ ತಳವಾರ್ ಆಗ್ರಹಿಸಿದ್ರು.
आंदोलन केल्यानंतर राज्य सरकारने या दोन शब्दांना या अनुसूचित जमातीमध्ये सामील केलं. आता काय त्याचं दुर्दैव असं झालेलं आहे की तळवार आणि परिवार, बेळगाव जिल्ह्यामध्ये तळवार या नावाचं या कोळी समाजवाले काय करायला ते हे ST समाजाचं सर्टिफिकेट घ्यायला ते हे अनुसूचित जमातीमध्ये येणाऱ्या बेरड रामवंशी वाल्मिकी समाजाचं ह्या समाजवाले तळवार या नावाखाली त्यांनी ह्याचं गैरफायदा घेऊन फेक सर्टिफिकेट त्यांनी घ्यायलेत, म्हणून त्यांच्यावर कारवाई करावं. आणि जे खरे खरं आहे ते बेरड रामवंशी समाज के वाल्मिकी समाजाचा हा पर्याय पद जे आहे तळवार परिवार, यांना तुम्ही पडताळणी करा. ज्यांच्या घरामध्ये त्यांच्या बाप दादा त्यांचे वडील वडिलोपार्जित जे काही त्यांचे रेकॉर्ड्स आहेत ते चेक करा. तळवार जर कोणी तुम्हाला अर्ज केलं आम्हाला अनुसूचित जमातीचं सर्टिफिकेट द्या म्हणून त्यांनी अर्ज केले असतील तर त्यांचे वडील त्यांच्या संपूर्ण कुटुंबियांचं तुम्ही दाखला पडताळणी करा. जर त्यांनी बेडर समाजाचेच असतील तर त्यांना ते ST certificate Talwar या नावानं तुम्ही द्या.
ಈ ಸಂದರ್ಭದಲ್ಲಿ ಬೆಳಗಾವಿ ವಾಲ್ಮೀಕಿ ನಾಯಕ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Rajashekhar Hiremath, KMM Kannada news, Belagavi.